ನಾನು ಯೂಸ್ ಮಾಡ್ತಿರೋ ಪ್ರತಿಯೊಂದು ಫರ್ಟಿಲೈಸರ್ ವರ್ಕ್ ಮಾಡ್ತಾಯಿದೆ, ಪ್ರತಿಯೊಂದು ಫರ್ಟಿಲೈಸರ್ ಕೂಡ ಕೆಲಸ ಮಾಡ್ತಾಯಿದೆ. ಸಾರಿ, ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಕಂಪ್ಲೀಟಾಗಿ ಕನ್ನಡ ಬಳಸಿ, ಕನ್ನಡದಲ್ಲಿ ಮಾತಾಡಿ ಅಂತ. ಪ್ರಯತ್ನ ಪಡ್ತೀನಿ, ಆದರೆ ಮಧ್ಯದಲ್ಲಿ ಕೆಲವೊಂದು ಆಂಗ್ಲ ಭಾಷೆಯ ಶಬ್ದಗಳು ಕೂಡ ಬರುತ್ತೆ, ದಯವಿಟ್ಟು ಕ್ಷಮಿಸಿ. ಅದೇನೋ ಅಂತಾರಲ್ಲ ರೂಢಿ ಅಂತ, ಆ ರೀತಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋ ಶುರು ಮಾಡೋಣ. ನೋಡಿ, ನಾನು ಹಲವಾರು ಫರ್ಟಿಲೈಸರ್, ಪೆಸ್ಟಿಸೈಡ್, ಕೇರ್ ಟಿಪ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸುಮಾರು ಜನರ ಕಮೆಂಟ್ಸ್ ಕೂಡ ಬರ್ತಾ ಇದೆ, ನಮ್ಮ ಗಿಡದಲ್ಲಿ ಗ್ರೋತ್ ಆಗುತ್ತೆ, ಹೂಗಳು ಬರಲ್ಲ, ರೀಪಾಟ್ ಮಾಡಿದ ನಂತರ ಗಿಡಗಳು ಒಣಗಿ ಹೋಗುತ್ತೆ ಯಾಕೆ ಅಂತ. ನೋಡಿ, ವಾತಾವರಣದ ಬದಲಾವಣೆ ಪ್ರತಿಯೊಬ್ಬರು ನಮ್ಮ ಮೇಲೆ ಆಗುತ್ತೆ ಅಂದಮೇಲೆ ಗಿಡಗಳಂತೂ ನಮಗಿಂತ ಸೆನ್ಸಿಟಿವ್, ಹಾಗಾಗಿ ಅವುಗಳ ಮೇಲೂ ಕೂಡ ಈ ರೀತಿಯ ಪರಿಣಾಮ ಉಂಟಾಗೇ ಆಗುತ್ತೆ. ಹಾಗಾಗಿ ಟೆನ್ಷನ್ ಆಗಬೇಡಿ. ನೆಕ್ಸ್ಟ್ ಬಂದು ನೋಡಿ, ಇದೊಂದು ಹೈಬ್ರಿಡ್ ಗುಲಾಬಿ ಹೂವಿನ ಗಿಡ ಕಟ್ಟಿಂಗ್ನಿಂದ ಬೆಳೆಸಿರೋದು. ಇದರ ಮದರ್ ಪ್ಲಾಂಟ್ ಕೂಡ ನಾನು ಒಂದೆರಡು ವಿಡಿಯೋಗಳ ಹಿಂದೆ ತೋರಿಸಿದ್ದೀನಿ. ಅದರಲ್ಲಿ ಬಂಚಸ್ನಲ್ಲಿ ಹೂ ಬಂದಿತ್ತು, ದೊಡ್ಡ ಗಾತ್ರದ ಹೂವಾಗುತ್ತೆ. ಅದರ ಕಟ್ಟಿಂಗ್ ನಾನು ಮಳೆಗಾಲದಲ್ಲಿ ನೆಟ್ಟಿದ್ದೆ. ಅದೇ ರೀತಿ ಮಿನಿಯೇಚರ್ ವೆರೈಟಿ ಎಲ್ಲ ರೀತಿಯ ಗುಲಾಬಿ ಗಿಡಗಳ ಕಟ್ಟಿಂಗನ್ನು ನೀವು ಬೆಳೆಸ್ಕೊಳ್ಬೋದು. ಇವಾಗ ಫೆಬ್ರವರಿ ಸೂಟೇಬಲ್ ಟೈಮ್, ಗಿಡಗಳಿಗೆ ಒಂದು ಸಕಾರಾತ್ಮಕ ಪರಿಣಾಮವನ್ನು ಬೀರುವಂಥ ಒಂದು ತಿಂಗಳಿದು. ಈ ಒಂದು ತಿಂಗಳಲ್ಲಿ ನೀವು ಯಾವುದೇ ಕೆಲಸಗಳನ್ನು ಮಾಡಿದರೂ ಕೂಡ ನೀವು 100% ಸಕ್ಸಸ್ಸನ್ನು ಪಡ್ಕೊಳ್ತೀರಾ. ನೋಡಿ, ಆಗಲೇ ನನ್ನ ಅಡೇನಿಯಂ ಗಿಡದಲ್ಲಿ ಫ್ಲವರಿಂಗ್ ಕೂಡ ಶುರುವಾಗಿದೆ. ಇದೊಂದು 4 ವರ್ಷದ ಹಿಂದಿನ ನನ್ನ ಅಡೇನಿಯಂ ಗಿಡ. ಇವಾಗ ಫಸ್ಟ್ ಟೈಮ್ ಇದರಲ್ಲಿ ಹೂ ಬರ್ತಾ ಇದೆ. ನರ್ಸರಿಯವರು ಕೊಡಬೇಕಾದ್ರೆ ನನಗೆ ಇದು ವೈಟ್ ಅಡೇನಿಯಂ ಅಂತ ಹೇಳಿದರು, ಅದರಲ್ಲಿ ಮರೂನ್ ಬಣ್ಣದ ಅಡೇನಿಯಂ ಹೂಗಳು ಬರ್ತಾ ಇದೆ. ಆಮೇಲೆ ನೋಡಿ, ನಾನು ಯಾವಾಗ ಪ್ರೂನಿಂಗ್ ಮಾಡ್ತೀನೋ ಆ ಗುಲಾಬಿ ಗಿಡದ ಕಟ್ಟಿಂಗ್ ಎಲ್ಲ ಎಸೆಯಲ್ಲ, ಹಾಗೆ ಎಲೋವೆರಾ ಜೆಲ್ಲಲ್ಲಿ ಡಿಪ್ ಮಾಡಿ ಹಾಕಿಬಿಟ್ಟಿರ್ತೀನಿ. ಎಷ್ಟು ಚೆನ್ನಾಗಿ ಅದರಲ್ಲಿ ಮೊಗ್ಗುಗಳು ಬರ್ತಾ ಇದೆ. ನೋಡೋದಕ್ಕೆ ಅಷ್ಟು ಸುಂದರವಾಗಿ ಕಾಣಿಸ್ತಾ ಇಲ್ಲ, ಯಾಕಂತಂದರೆ ನನ್ನ ಹತ್ರ ವೇಸ್ಟ್ ಏನು ಈ ಥರ ಬುಟ್ಟಿ ಟಬ್ ಇರುತ್ತಲ್ಲ, ಅದರಲ್ಲಿ ಕಟಿಂಗ್ ಹಾಕಿಬಿಟ್ಟಿರ್ತೀನಿ, ಅವೆಲ್ಲ ಗ್ರೋ ಆಗ್ತಾ ಇರುತ್ತೆ. ಆಮೇಲೆ ನಾನು ಮಳೆಗಾಲದಲ್ಲಿ ಒಂದೊಂದಾಗಿ ಏನು ಮಾಡ್ತೀನಿ, ಆವಾಗ ಸಾಯಿಲ್ ಕೂಡ ಮಾಯ್ಸ್ಟ್ ಆಗಿರುತ್ತೆ, ಆವಾಗ ಈಸಿಯಾಗಿ ನಾವು ಏನು ಮಾಡ್ಬೋದು, ಮಣ್ಣಿನಿಂದ ಆ ಗಿಡಗಳನ್ನು ತೆಗೆದು ಬೇರೆ ಪಾಟಲ್ಲಿ ನೆಟ್ಕೊಳ್ಬೋದು. ಆಮೇಲೆ ನೋಡಿ, ನರ್ಸರಿಯಿಂದ ತಂದಿರುವಂಥ ಎಲ್ಲ ಗುಲಾಬಿ ಗಿಡದಲ್ಲೂ ಹೂವಿನ ಸುರಿಮಳೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಹೂಗಳು ಬರ್ತಾ ಇದೆ. ಆದರೆ ನೀವು ಹೂಗಳು ಬರಬೇಕು ಅಂತಂದರೆ ಹಲವಾರು ರೀತಿಯ ಫರ್ಟಿಲೈಸರನ್ನು ಮೇಲಿನ ಮೇಲೆ ಯೂಸ್ ಮಾಡಬೇಕು. ಹಲವಾರು ರೀತಿ ಅಂತಂದರೆ ಡೈಲಿ ಅಲ್ಲ, ದಿನನಿತ್ಯ ಅಲ್ಲ, ಒಂದು 8 ದಿನಕ್ಕೊಮ್ಮೆ ಯಾವುದಾದ್ರೂ ಒಂದು ಮೈಲ್ಡ್ ಆಗಿರುವಂಥ ಹೋಮ್ ಮೇಡ್ ಫರ್ಟಿಲೈಸರನ್ನು ಯೂಸ್ ಮಾಡಲೇಬೇಕು. ಆವಾಗಲೇ ನಿಮಗೆ ಈ ರೀತಿಯ ರಿಸಲ್ಟ್ ನೋಡೋದಕ್ಕೆ ಸಿಗುತ್ತೆ. ಡೆಡ್ ಹೆಡ್ಡಿಂಗ್ ಮಾಡ್ತಾಯಿರಿ, ಅದು ಹಣ್ಣಾಗಿರ್ಬೋದು, ಹೂಗಳಾಗಿರ್ಬೋದು. ನೋಡಿ, ನಾನು ಈ ಸರಿ ಫಸ್ಟ್ ಟೈಮ್ ಸ್ಟ್ರಾಬೆರಿ ಗ್ರೋ ಮಾಡಿದ್ದೀನಿ, ಅದರಲ್ಲೂ ಕೂಡ ನನಗೆ ಸಕ್ಸಸ್ ಸಿಕ್ಕಿದೆ. ತುಂಬಾ ಖುಷಿಯಾಗುತ್ತೆ. ನೋಡೋದಕ್ಕೆ ಇದು ಚಿಕ್ಕ ಒಂದು ಹಣ್ಣು ಅನ್ನಿಸ್ಬೋದು ನಿಮಗೆ, ಆದರೆ ಅದು ನಮ್ಮ ಗಿಡದಲ್ಲಿ ನಮ್ಮ ಗಾರ್ಡನ್ನಲ್ಲಿ ಬೆಳೆದಾಗ ಅದನ್ನು ನೋಡೋದೇ ಒಂದು ರೀತಿಯ ನೆಮ್ಮದಿ ಹಾಗೂ ಖುಷಿ ಅಂತ ಹೇಳ್ಬೋದು. ಜೊತೆಗೆ ದಾಸವಾಳ ಗಿಡದ ಒಂದು ಗ್ರೋತ್ ಏನಿದೆ ಅಲ್ಲದು ಪೀಕ್ ಮೇಲಿದೆ ಅಂತಂದರೆ ತುಂಬಾ ಚೆನ್ನಾಗಿದೆ. ಇವಾಗ ನೀವು ದಾಸವಾಳ ಗಿಡಗಳನ್ನು ಕೊಂಡ್ಕೊಳ್ಬೋದು, ಕಟಿಂಗ್ಸ್ ಕೂಡ ಹಾಕ್ಕೊಳ್ಬೋದು. ಇನ್ನೂ ಅಷ್ಟೊಂದು ಬಿಸಿಲು ಇಲ್ಲ, ಅಷ್ಟೊಂದು ಚಳಿನೂ ಇಲ್ಲ, ಮಧ್ಯದಲ್ಲಿದೆ ವಾತಾವರಣ. ಹಾಗಾಗಿ ಇವಾಗ ನೀವೇನು ಮಾಡ್ಬೋದು, ಯಾವುದೇ ಗಿಡಗಳನ್ನು repot, hard pruning, soft pruning ಇದೇ ತಿಂಗಳಲ್ಲಿ ಮಾಡಿ. ಮುಂದಿನ ತಿಂಗಳಲ್ಲಿ ಈ ರೀತಿಯ ಕೆಲಸಗಳನ್ನು ಮಾಡಬೇಡಿ. ನೋಡಿ, ಅದೇ ರೀತಿ ಒಂದು ಹೈಬ್ರಿಡ್ ನರ್ಸರಿಯಿಂದ ತಂದಿರುವಂಥ ದಾಸವಾಳ ಗಿಡದ ಕಟಿಂಗ್ ಕೂಡ ಹಾಕಿದ್ದೆ ಮೊನ್ನೆ. ನಾನು ಇವಾಗ ಮಲ್ಲಿಗೆ ಗಿಡ ಕಟಿಂಗ್ ಮಾಡಬೇಕಾದ್ರೆ ನಿಮಗೆ ತೋರಿಸಿದ್ದೆ, ಅದರಲ್ಲೂ ಕೂಡ ಹೂ ಬಂದಿದೆ. ಇವತ್ತಿನ ಫರ್ಟಿಲೈಸರ್ ಏನು ಅಂತಂದರೆ, ಸರ್ವೇ ಸಾಮಾನ್ಯ ಪ್ರತಿಯೊಬ್ಬರ ಗಿಡದಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲಿ ಈ ರೀತಿಯ ತೊಗರಿಬೇಳೆ, ಹೆಸರುಬೇಳೆ, ಕಡಲೆಬೇಳೆ, ಯಾವುದೇ ರೀತಿಯ ನೀವು ಪಲ್ಯ ಅಥವಾ ಸಾರಿಗೆ ಬಳಸುವಂಥ ಬೇಳೆಕಾಳುಗಳಿರುತ್ತೆ. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಅಮೌಂಟ್ನಲ್ಲಿ ಉಳಿದಿರುತ್ತೆ, ಸ್ವಲ್ಪ ಅಳತೆಯಲ್ಲಿ ಉಳಿದಿರುತ್ತೆ. ನಾವು ಅದನ್ನು ಕಟ್ಬಿಟ್ಟು ಹಾಗೆ ಡಬ್ಬದಲ್ಲಿ ಇಟ್ಬಿಡ್ತೀವಿ. ಸ್ವಲ್ಪ ದಿನ ಆದಮೇಲೆ ಮರ್ತು ಬಿಡ್ತೀವಿ. ಅಂಗಡಿಯಿಂದ ಬೇರೆ ಬೇಳೆಕಾಳುಗಳನ್ನು ತಂದ ನಂತರ ಅದು ಸ್ವಲ್ಪ ಏನು ಉಳಿದಿರುತ್ತಲ್ಲ ಅದು ಹಾಗೆ ಉಳ್ಕೊಂಡು ಬಿಡುತ್ತೆ, ನಮಗೆ ಅದ್ರ ಬಗ್ಗೆ ಗಮನ ಇರಲ್ಲ. ಅವಾಗ ಅದರಲ್ಲಿ ಏನಾಗುತ್ತೆ, ಇವಾಗ ನುಸಿ ಅಂತ ಕರೀತಾರೆ, ಕಪ್ಪು ಬಣ್ಣದ ಬರುತ್ತೆ ಹೇನ್ ಥರ ಅದಾಗತ್ತೆ. ಆಮೇಲೆ ಇನ್ನೂ ಹಲವಾರು ರೀತಿಯ ಕೀಟಗಳೇನು ಮಾಡುತ್ತೆ ಅಂತಂದರೆ ಇದನ್ನು ಹಾಳು ಮಾಡಿಬಿಡುತ್ತೆ. ಅದು ಪೌಡ್ರ್ ಥರ ಉದುರೋದಕ್ಕೆ ಶುರುವಾಗುತ್ತೆ. ಬೇಳೆಕಾಳಲ್ಲಿ ಈ ರೀತಿ ಹೋಲ್ಗಳಾಗತ್ತೆ. ನಾವೇನು ಮಾಡ್ತೀವಿ, ಇದು ಕೆಟ್ಟೋಗಿದೆ ಇದನ್ನು ಎಸೆದು ಬಿಡಬೇಕು ಅಂತೆಲ್ಲ ಭಾವಿಸ್ತೀವಲ್ಲ, ಆದರೆ ಎಸಿಬೇಡಿ. ನಿಮ್ಮ ಹತ್ರ ಕೂಡ ಈ ರೀತಿ ಬೇಳೆಕಾಳುಗಳು ಇದ್ದರೆ ಇದರಲ್ಲಿ ಏನೇನಿದೆ ನ್ಯೂಟ್ರಿಯೆಂಟ್ಸ್ ಅಂತಂದರೆ ವಿಟಮಿನ್ ಬಿ ಇದೆ, ಪ್ರೋಟೀನ್ಸ್ ಇದೆ, ಕಾರ್ಬೋಹೈಡ್ರೇಟ್ಸ್ ಇದೆ, ಫೈಬರ್ಸ್ ಇದೆ, minerals like calcium, potassium, magnesium, zinc, folic acid, ಆಮೇಲೆ ಫಾಸ್ಫೋರಸ್ ಇದೆ. ಈ ರೀತಿಯ ಹಲವಾರು ನ್ಯೂಟ್ರಿಯೆಂಟ್ಸ್ ಇದರಲ್ಲಿ ಇರೋದ್ರಿಂದ, ಜೊತೆಗೆ ಇದರಲ್ಲಿ folic acid ಇದೆ. folic acid ಏನು ಕೆಲಸ ಮಾಡುತ್ತೆ ಅನ್ನೋದನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೋಡಿ ಎಷ್ಟು ಬೇಳೆಕಾಳಿದೆ, ನಿಮಗೆ ಎಷ್ಟು ಅಗತ್ಯ ಇದೆ, ಎಷ್ಟು ಗಿಡಗಳಿಗೆ ನಿಮಗೆ ಬೇಕು ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ಇದನ್ನು ಸ್ವಲ್ಪ ಸಾಧ್ಯವಾದಷ್ಟು ಪೌಡ್ರ್ ಮಾಡ್ಕೊಂಡ್ಬಿಡಿ. ಈ ಪೌಡ್ರ್ ಮಾಡಿಕೊಂಡು ಗಿಡಗಳಿಗೆ ನಾವು ಹಾಕ್ತಾ ಹೋದರೆ ಗಿಡಗಳಲ್ಲಿ ಈ ಎಲ್ಲ ಕಂಟೆಂಟ್ಸ್ ರಿಲೀಸ್ ಆಗ್ತಾ ಹೋಗುತ್ತೆ. ನೋಡಿ, ಈ ಪೌಡ್ರ್ ಆದ ನಂತರ ಒಂದು ಬೌಲಲ್ಲಿ ತೆಕ್ಕೊಂಡು ನಾನು ಏನು ಮಾಡ್ತಾಯಿದ್ದೀನಿ, ನನ್ನ ಯಾವ ಗಿಡಗಳಿಗೆ ಅಗತ್ಯವಿದೆ ಅಥವಾ ಯಾವ ಗಿಡಗಳಿಗೆ ನಾನು ಫೀಡ್ ಮಾಡಬೇಕು, ಕೆಲವು ದಿನಗಳಿಂದ ಯಾವ ಗಿಡಗಳಿಗೆ ನಾನು ಫರ್ಟಿಲೈಸರ್ ಮಾಡಿಲ್ಲ ಅನ್ನೋದನ್ನು ನಾನು ನೋಡ್ಕೊಂಡ್ಬಿಟ್ಟು ನನ್ನ ಗಿಡಗಳಿಗೆ ಇದನ್ನು ನಾನು ಪೌಡ್ರನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಹುಟ್ಟುಟ್ಟಾಗಿದ್ರೂ ನಡೆಯುತ್ತೆ, ಆದರೆ ಕಂಪ್ಲೀಟ್ ಕಾಳೇನಿರುತ್ತಲ್ಲ ಅದನ್ನು ಯೂಸ್ ಮಾಡಬೇಡಿ. ಯಾಕಂತಂದರೆ ಅದರಿಂದ ಕೆಲವೊಮ್ಮೆ ಗಿಡಗಳು ಬೆಳೆಯುವಂಥ, ಮೊಳಕೆ ಒಡೆಯುವಂಥ ಸಾಧ್ಯತೆ ಕೂಡ ಇರುತ್ತೆ. ಸ್ವಲ್ಪ ಮಾಯಿಸ್ಟ್ ಆಗಿರುವಂಥ ಮಣ್ಣಿನಲ್ಲಿ ಕೂಡ ನೀವೇನು ಮಾಡ್ಬೋದು, ಈ ಫರ್ಟಿಲೈಸರನ್ನು ಹಾಕ್ಬೋದು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಮಣ್ಣಿನಲ್ಲಿ. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಗಿಡಗಳು ಅದನ್ನು ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಇದರಿಂದ ಗಿಡದಲ್ಲಿ ಯಾವುದೇ ರೀತಿ ಫಂಗಸ್ ಕೂಡ ಬರಲ್ಲ. ಮೇಲ್ಗಡೆನೇ ಉದುರಿಸ್ಬಿಟ್ರೆ ಏನಾಗುತ್ತೆ ಅಂತಂದರೆ ಬಿಸಿಲಿಗೆ ಏನಾಗುತ್ತೆ, ಅದರಲ್ಲಿರುವಂಥ ಪೋಷಕಾಂಶಗಳ ತತ್ವ ಒಣಗೋಗ್ಬಿಡುತ್ತೆ, ಸುಟ್ಟೋಗ್ಬಿಡುತ್ತೆ ಡೈರೆಕ್ಟ್ ಬಿಸಿಲು ಅದ್ರ ಮೇಲೆ ಬೀಳೋದ್ರಿಂದ. ಆಮೇಲೆ ಈ folic acid ಏನು ಮಾಡುತ್ತೆ, ಗಿಡಗಳಿಗೆ ಯಾವ ರೀತಿಯ ಬೆನಿಫಿಟ್ಸನ್ನು ಕೊಡುತ್ತೆ ಅಂತಂದರೆ, folic acid ಅಂತಂದ್ರೇ ಒಂದು ಕೃಷಿಯ ಉತ್ತೇಜಕ, ಜೈವಿಕತೆಯನ್ನು ಹೆಚ್ಚು ಮಾಡುವಂಥ ಒಂದು ಪ್ರಕ್ರಿಯೆ. ಇದೇನು ಮಾಡುತ್ತೆ ಅಂತಂದರೆ ನೀರಿನಲ್ಲಿ ಕರಗುವಂಥ ವಿಟಮಿನ್ ಬಿ ಆಗಿದ್ದು ಕೃಷಿಯಲ್ಲಿ ಸಸ್ಯಗಳ ಬೆಳವಣಿಗೆಗೆ ಹೆಚ್ಚು ಮಾಡೋದಕ್ಕೆ ಇದನ್ನು ಬಳಸ್ತಾರೆ. ಇದು ನೀವು ಗೂಗಲಲ್ಲಿ ಅಥವಾ ಇವಾಗ ಆನ್ಲೈನೆಲ್ಲ ಶಾಪಿಂಗ್ ಮಾಡ್ತಿರಲ್ಲ ಫರ್ಟಿಲೈಸರ್ ಅಂತ, ಅದರಲ್ಲಿ folic acid ಅಂತ ನೀವೇನಾದರೂ ಸರ್ಚ್ ಮಾಡಿದ್ರೆ ನಿಮಗೆ ಒಂದು FILOC ACID ಒಂದು ಪ್ಯಾಕೆಟ್ ಸಿಗುತ್ತೆ, ಅದರಲ್ಲಿ ಹಳದಿ ಕಿತ್ತಳೆ ಬಣ್ಣದ ಒಂದು ಪುಡಿಯನ್ನು ತೋರಿಸಿರ್ತಾರೆ. ನಾವು ಇವಾಗ ಏನು ದ್ವಿದಳ ಧಾನ್ಯಗಳಿರುತ್ತಲ್ಲ, ಹೆಸರು, ಮಡಿಕೆ, ಆಮೇಲೆ ತೊಗರಿಬೇಳೆ, ಕಡಲೆಬೇಳೆ, ಇವೆಲ್ಲ ನಾವು ಪೌಡ್ರ್ ಮಾಡಿದಾಗ ಒಂದು ರೀತಿ ಅದೇ ಥರನೇ ಬಣ್ಣ ಬರುತ್ತೆ. ಈ ಹಳದಿ ಕಿತ್ತಳೆ ಬಣ್ಣದ ಒಂದು ಬಣ್ಣ ಬರುತ್ತೆ. ಇವಾಗ ನೋಡಿ, ನಾನು ಇವಾಗ ಏನು ಇದು ಪೌಡ್ರ್ ಮಾಡಿದ್ದೇನಲ್ಲ, ಇದು ಕೂಡ ಒಂದು ರೀತಿ ಅದೇ ರೀತಿಯ ಬಣ್ಣವನ್ನು ಪಡೆದಿದೆ. ನಾವು ಇದನ್ನು ಮನೆಯಲ್ಲೂ ಕೂಡ ತಯಾರಿಸ್ಕೊಳ್ಬೋದು. ಸೊ ಇದು ಏನು ಮಾಡುತ್ತೆ ಅಂತಂದರೆ ಗಿಡಗಳ ಬೆಳವಣಿಗೆಯನ್ನು ಫಾಸ್ಟ್ ಮಾಡುತ್ತೆ, ಸಸ್ಯದ ಹಾರ್ಮೋನ್ ಅಥವಾ ವಿಟಮಿನ್ ಪೂರಕವಾದಂಥ ಕೆಲಸಗಳನ್ನು ಮಾಡುತ್ತೆ. ಅಷ್ಟೇ ಅಲ್ಲ, ಇದು ಬೇರುಗಳು ಅಭಿವೃದ್ಧಿ ಹೊಂದೋದಕ್ಕೆ, ಎಲೆಗಳು ದೊಡ್ಡದಾಗಿ ಬೆಳೆಯೋದಕ್ಕೆ, ಗಿಡಗಳಲ್ಲಿ ಹಸಿರನ್ನು ಹೆಚ್ಚು ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆಮೇಲೆ ಇವಾಗ ಗಿಡಗಳಿಗೆ ಸ್ಟ್ರೆಸ್ ಆಗುತ್ತಲ್ಲ, ತುಂಬಾ ಬಿಸಿಲು, ತುಂಬಾ ಮಳೆ ಅಥವಾ ಅತಿಯಾದ ಚಳಿ, ಗಿಡಗಳಿಗೆ ಏನು ಮಾಡುತ್ತೆ ಅಂತಂದರೆ ಇದು ಅನುಕೂಲಕರವಾದಂಥ ವಾತಾವರಣ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ಉತ್ತಮಗೊಳಿಸುತ್ತೆ. ಹಾಗೆ ಗಿಡಗಳು ಏನು ಮಾಡುತ್ತೆ ಅಂತಂದರೆ ಬೇರುಗಳು ಮಣ್ಣಿನಲ್ಲಿರುವಂಥ ಪೋಷಕಾಂಶಗಳನ್ನು ಹೀರ್ಕೊಳ್ಳೋದಕ್ಕೆ ಈ folic acid ಹೆಲ್ಪ್ ಮಾಡುತ್ತೆ. ಆ folic acid ಈ ಒಂದು ದ್ವಿದಳ ಧಾನ್ಯಗಳಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಜೊತೆಗೆ ನಮಗೆ ಹಾರ್ವೆಸ್ಟ್ ಕೂಡ ಹೆಚ್ಚು ಸಿಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದು ನಮಗೆ ನಾವು ಆನ್ಲೈನ್ ಕೊಂಡ್ಕೊಳ್ಳೋದಾದರೆ ಇದು ನಮಗೆ ಪೌಡರ್ ಫಾರ್ಮ್ನಲ್ಲೂ ಸಿಗುತ್ತೆ ಹಾಗೂ ಲಿಕ್ವಿಡ್ ಫಾರ್ಮ್ನಲ್ಲೂ ಕೂಡ ನಮಗೆ ಇದು ಆನ್ಲೈನಲ್ಲಿ ನಮಗೆ ಸಿಕ್ಕೇ ಸಿಗುತ್ತೆ. ಆದರೆ ನಾವು ಇದನ್ನು ಮನೆಯಲ್ಲಿ ಆರ್ಗ್ಯಾನಿಕ್ ಆಗಿ ರೆಡಿ ಮಾಡ್ಕೊಳ್ಳೋದು, ಫ್ರೀ ಆಫ್ ಕಾಸ್ಟ್ ರೆಡಿ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಆಮೇಲೆ ಇನ್ನೊಂದೇನು ಅಂತಂದರೆ, ನೀವು ಇದನ್ನು ಪೌಡ್ರ್ ಫಾರ್ಮ್ನಲ್ಲಿ ಬಳಸೋದಾದರೆ ಮಣ್ಣಿನಲ್ಲಿ ಇದನ್ನು ಏನು ಮಾಡ್ಬೋದು, ಸಿಂಪಡಿಸ್ಬೋದು. ಹಾಗೆ ಇದನ್ನು ಈ ರೀತಿ ಲಿಕ್ವಿಡ್ ಮಾಡಿ ಮನೆಯಲ್ಲಿ ಏನು ಮಾಡ್ಬೋದು, ಒಂದು 2 ದಿನ ಅಥವಾ ಒಂದು ದಿನದ ಮಟ್ಟಿಗೆ ಆ ಪೌಡ್ರನ್ನು ನೆನೆಯೋದಕ್ಕೆ ಇಡಿ. ಅಥವಾ ನೀವು ಇವಾಗ ಬೇಳೆಕಾಳುಗಳನ್ನು ತೊಳಿತಿರಲ್ಲ ಅಡುಗೆ ಮಾಡೋದಕ್ಕೆ, ಅದನ್ನು ಕೂಡ ಗಿಡಗಳ ಮೇಲೆ ಸ್ಪ್ರೇ ಮಾಡ್ಬೋದು. ಅದರಲ್ಲೂ ಕೂಡ ಈ ಎಲ್ಲ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಆದರೆ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಈ ರೀತಿ ಬೇಡದೇ ಇರುವಂಥ ಬೇಳೆಕಾಳುಗಳು ಅಥವಾ ನಮಗೆ ಉಪಯೋಗಕ್ಕೆ ಬರದೇ ಇರುವಂಥ ಬೇಳೆಕಾಳುಗಳನ್ನ ಪೌಡ್ರ್ ಮಾಡಿ ಒಂದು ದಿನದ ಮಟ್ಟಿಗೆ ನೆನೆಸಿ ಅದನ್ನು 1:2 ಅಳತೆಯಲ್ಲಿ ಏನು ಮಾಡಬೇಕು, ನೀರಿನಲ್ಲಿ ಡೈಲ್ಯೂಟ್ ಮಾಡಿ ಗಿಡಗಳ ಮೇಲೆ ಸ್ಪ್ರೇ ಮಾಡ್ಬೋದು. ಇದನ್ನು ಹಣ್ಣು, ತರಕಾರಿ, ಹೂ ಎಲ್ಲ ರೀತಿಯ ಗಿಡಗಳಿಗೆ ಬಳಸ್ಕೊಳ್ಬೋದು. ಆಮೇಲೆ ಇದೇನು ಮಾಡುತ್ತೆ ಅಂತಂದರೆ ಗಿಡಗಳಿಗೆ ಇವಾಗ ಅತಿಯಾದ ಬಿಸಿಲು ಬಂದು ಗಿಡಗಳು ಇವಾಗ ಬೇಸಿಗೆಯಲ್ಲಿ ಹಾಳಾಗತ್ತಲ್ಲ, ಅದನ್ನು ಏನು ಮಾಡುತ್ತೆ, ತುಂಬಾ ಇದು ಕಂಟ್ರೋಲ್ ಮಾಡುತ್ತೆ. ಗಿಡಗಳಿಗೆ ಯಾವುದೇ ರೀತಿ ಹಾನಿ ಆಗದಂತೆ ಕೂಡ ಇದು ಗಿಡಗಳನ್ನು ಸಂರಕ್ಷಣೆ ಮಾಡುತ್ತೆ. ನೀವು ಇದನ್ನು ಪೌಡ್ರ್ ಮಾಡಿ ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಳ್ಬೋದು, ಅಥವಾ ಇನ್ಸ್ಟಂಟಾಗಿ ಆವಾಗಿಂದ ಆವಾಗಲೇ ರೆಡಿ ಮಾಡ್ಕೊಂಡ್ಬಿಟ್ಟು ಪೌಡ್ರನ್ನು ಗಿಡಗಳ ಮೇಲೆ ಮಣ್ಣಿನಲ್ಲಿ ಮಿಕ್ಸ್ ಮಾಡಿ ಅಥವಾ ಒಂದು ದಿನದ ಮಟ್ಟಿಗೆ ನೆನೆ ಇಟ್ಟು ಗಿಡದ ಮಣ್ಣಿನಲ್ಲೂ ಲಿಕ್ವಿಡ್ ಹಾಕ್ಬೋದು, ಗಿಡಗಳ ಎಲೆಗಳ ಮೇಲೂ ಕೂಡ ಸ್ಪ್ರೇ ಮಾಡ್ಬೋದು. ಈ ರೀತಿ ಮನೆಯಲ್ಲಿ ನಾವು ಫ್ರೀಯಾಗಿ ಯಾವುದೇ ರೀತಿಯ ಹೆಚ್ಚಿನ ಖರ್ಚಿಲ್ಲದೆ ಅದು ಇದು ಆನ್ಲೈನಲ್ಲಿ ತರಿಸ್ಕೊಂಡ್ಬಿಟ್ಟು ನಮಗೆ ಅಷ್ಟೊಂದು ಭರವಸೆ ಇಲ್ಲ ಅನ್ನೋರು, ಗಿಡಗಳ ನಿಮ್ಮ ಹತ್ರ ಒಂದು ಗಾರ್ಡನ್ ಇದ್ದರೆ, ಗಿಡಗಳ ಬೆಳವಣಿಗೆ ನಿಂತು ಹೋಗಿದ್ರೆ ಈ ಮನೆಯಲ್ಲಿ ರೆಡಿ ಮಾಡ್ಕೊಳ್ಳುವಂಥ ಫಾಲಿಕ್ ಆ್ಯಸಿಡನ್ನು ಬಳಸಿ ನೋಡಿ, ಗಿಡಗಳಿಗೆ ತುಂಬಾ ಹೆಲ್ದಿ ಆಗುತ್ತೆ. ನೀವು ಇವಾಗ ಡೈಲಿ ಅಕ್ಕಿ ತೊಳೆದಿರೋದು, ಬೇಳೆ ತೊಳೆದಿರುವಂಥ ನೀರನ್ನು ಗಿಡಗಳಿಗೆ ಹಾಕ್ತಿರಲ್ಲ, ಅದು ಅಷ್ಟೇ ಒಂದು 2 ಸೆಕೆಂಡ್ವರೆಗೂ ಅದರ ಮೇಲ್ಗಡೆ ಇರುವಂಥ ಧೂಳು ಮಾತ್ರ ನಮಗೆ ಸಿಗ್ಬೋದು, ಅಥವಾ ಒಂದು ಸ್ವಲ್ಪ ಏನಾದರೂ ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಅಂದರೆ ಒಂದು ಅರ್ಧ ಗಂಟೆ ನಾವು ನೆನೆಸಿಟ್ಟಿದ್ದೀವಿ ಬೇಳೆ ಕುದಿಸೋದಕ್ಕೂ ಮುಂಚೆ ಅಂದಾಗ ಮಾತ್ರ ನಮಗೆ ಅದರಲ್ಲಿ ಈ ರೀತಿಯ ಕಂಟೆಂಟ್ ಸಿಗುತ್ತೆ. ಆದರೆ ಆಗಲೇ ನಾವು ವಾಶ್ ಮಾಡಿ ಆ ಗಿಡಗಳಿಗೆ ನೀರನ್ನು ಕೊಟ್ಟಾಗ ಅದರಲ್ಲಿ ಅಷ್ಟೊಂದು ಅದರ ಒಂದು ಬೆನಿಫಿಟ್ ಸಿಗಲ್ಲ. ಕೇವಲ ನಮಗೆ ನೀರು ವೇಸ್ಟ್ ಮಾಡಬಾರ್ದು ಅನ್ನುವಂಥ ಕಾರಣಕ್ಕೆ ನಾವು ಗಿಡಗಳಿಗೆ ನೀರು ಕೊಟ್ಟಾಗುತ್ತೆ. ಆದರೆ ಕಂಪ್ಲೀಟಾಗಿ ಅದರ ಬೆನಿಫಿಟ್ ಸಿಗಬೇಕು ಅಂತಂದರೆ ನಾವೇನು ಮಾಡಬೇಕು, ಈ ರೀತಿ ಗಿಡಗಳಿಗೆ ಬಳಸಿದಾಗ ಮಾತ್ರ ನಮಗೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಹಾಗಂತ ಬೆಳೆ ತಿಳಿದಿರುವಂಥ ನೀರನ್ನು ಹಾಕಬಾರ್ದು ಅಂತ ಏನಿಲ್ಲ, ಅದರಲ್ಲೂ ಇರುತ್ತೆ. ಆದರೆ 1% ಅಥವಾ 2% ಮಾತ್ರ ನಮ್ಮ ಗಿಡಗಳಿಗೆ ಅದರ ಉಪಯೋಗ ಸಿಗುತ್ತೆ. ಆಮೇಲೆ ಈ ರೀತಿ ಒಂದು ಫರ್ಟಿಲೈಸರ್ ಅಥವಾ ಪೆಸ್ಟಿಸೈಡನ್ನು ಗಿಡಗಳಿಗೆ ಬಳಸಿ ನೋಡಿ, ಗಿಡಗಳಿಗೆ ಚೆನ್ನಾಗಿ ರಿಸಲ್ಟ್ ಸಿಗಬೇಕು ಅಂತಂದರೆ ನೀವು ಸ್ವಲ್ಪ ಶ್ರಮ ಪಡಬೇಕು, ಆವಾಗಲೇ ನಿಮಗೆ ಒಳ್ಳೆಯ ರಿಸಲ್ಟ್ ನೋಡೋದಕ್ಕೆ ಸಿಗೋದು ಸಾಧ್ಯ. ಸೊ ಯಾವ ರೀತಿ ಮನೆಯಲ್ಲಿ folic acid ರೆಡಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಹೈಪ್ ಮಾಡಿ ಪ್ಲೀಸ್ ಪ್ಲೀಸ್. ಯಾಕಂತಂದರೆ ತುಂಬ ಜನರಿಗೆ ಈ ರೀತಿಯ ಉಪಯೋಗಕಾರಿ free of cost gardening tips ತಲುಪಬೇಕು ಅಂತಂದರೆ ನಿಮ್ಮ ಒಂದು ಸಣ್ಣ ಒಂದು ಯೋಗ ಅದರಲ್ಲಿ ಅಥವಾ ಒಂದು ಸಣ್ಣ ಒಂದು ನಿಮ್ಮ ಹೆಲ್ಪ್ ಇದ್ದಾಗಲೇ ಆಗುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching. Bye. Happy gardening. Take care. Bye. Please stay connected for next updates. Bye.